ನೂತನವಾಗಿ ಆಯ್ಕೆಯಾಗಿರೋ ಕೆ ಸಿ ಅಧ್ಯಕ್ಷ ಭೇಟಿ ಮಾಡಿದರು ನನ್ನ ಮುಖ್ಯಮಂತ್ರಿಗಳನ್ನ ಅವರು ಮನವಿ ಕೊಟ್ಟಿದ್ದಾರೆ ನಾವು ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತೇವೆ ಹೇಳ್ತೇವೆ ಆದರೆ ಆಕ್ಸಿಡೆಂಟ್ ಆಯಿತು ತಪ್ಪು ಅನೇಕ ತಪ್ಪುಗಳು ಆಗಿದೆ ಅವರೆಲ್ಲ ಸರಿಪಡಿಸ್ಕೊಂಡು ಗೈಡ್ಲೈನ್ಸ್ ಮೇಲೆ ನಾವೊಂದು ಓಪನ್ ಮೈಂಡ್ ಇದ್ದೀವಿ ನಾನಂತೂ ವೈಯಕ್ತಿಕವಾಗಿ ನಮ್ಮ ರಾಜ್ಯದ ಒಂದು ಗೌರವದ ವಿಚಾರ ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದು ನಮ್ಮ ಆಸೆ ಅದನ್ನೆಲ್ಲ ನಾನು ಮಾತಾಡ್ತೀನಿ ಅಲ್ಟಿಮೇಟ್ಲಿ ಕ್ಯಾಬಿನೆಟಲ್ಲಿ ಇಟ್ಟು ನಾವು ಸಾಯಂಕಾಲ ಬಿಜೆಪಿ ಅವರು ದ್ವೇಷ ಭಾಷಣ ಮಾಡಿದೆ ಅಂದರೆಲ್ಲ ತೋರುತ್ತದೆ ದ್ವೇಷ ಭಾಷಣ ಮಾಡೋದಕ್ಕೆ ಪಿತಾಮಹ ಅವರು ಜಾತಿ ಜಾತಿಗೆ ವೈಯಕ್ತಿಕವಾದ ನಿಂದನೆ ಧರ್ಮ ಧರ್ಮ ಇವೆಲ್ಲ ಕೂಡ ಅದಕ್ಕೆ ಅವರು ಪಿತಾಮಹ ಯಾಕೆ ಅವರು ಸಂವಿಧಾನ ಯಾವ ರೀತಿ ಇದೆ ಸಂವಿಧಾನ ಏನು ಹೇಳ್ತದೆ ಆ ಸಂವಿಧಾನದ ಪ್ರಕಾರ ಅವರೆಲ್ಲ ನಡ್ಕೊಳ್ಳಿ ಸಂವಿಧಾನ ಗೌರವ ಕೊಡಬೇಕು ಅಂತ ಅವ್ರಿಗೂ ಇಚ್ಛೆ ಇದ್ರೆ ಹೇಳಿದ್ರೆ ಅದು ಸತ್ಯ ಇನ್ನೊಬ್ಬರಿಗೆ ದ್ವೇಷ ಅಂತ ಅನ್ಸುತ್ತೆ ಹಾಗಾಗಿ ನೀವು ಯಾವ್ದೊಂದು ದ್ವೇಷ ಅಂತ ಔಟ್ ಫೈನ್ಔಟ್ ಮಾಡ್ತೀರಂತ ಕೇಳ್ತಿದ್ದಾರೆ